ನಮಸ್ಕಾರ ಸ್ನೇಹಿತರೆ, ರೇಷನ್ ಕಾರ್ಡ್ ಇದ್ದವರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಏನು ಗುಡ್ ನ್ಯೂಸ್? ಯುಗಾದಿ ಹಬ್ಬಕ್ಕೆ ಬರ್ತಕ್ಕಂತಹ ಗುಡ್ ನ್ಯೂಸ್ ಆದ್ರೂ ಏನು? ಸೊ ಪ್ರತಿಯೊಂದು ಮಾಹಿತಿಯನ್ನ, ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಈ ಒಂದು ರೇಷನ್ ಕಾರ್ಡ್ನಿಂದ ಆಗ್ತಕ್ಕಂತಹ ನಿಮಗೆ ಅನುಕೂಲ ಏನು, ಸೊ ಎಲ್ಲ ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋದಾದ್ರೆ ವೀಕ್ಷಕರೇ, ಯುಗಾದಿ ಹಬ್ಬಕ್ಕೆ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿರತಕ್ಕಂಥದ್ದು ಆಹಾರ ಇಲಾಖೆಯಿಂದ. ಏನಪ್ಪಾ ಗುಡ್ ನ್ಯೂಸ್ ಅಂದ್ರೆ, ಇದೇ ತಿಂಗಳಲ್ಲಿ ನಿಮಗೆ 15 ಕೆಜಿ ಅಕ್ಕಿ ಜಮಾ ಆಗಿತ್ತಲ್ವಾ? ಇನ್ನು ಏಪ್ರಿಲ್ ತಿಂಗಳು ಹಿಡ್ಕೊಂಡು ನಿಮಗೆ 10 ಕೆಜಿ ಅಕ್ಕಿ ಜಮಾ ಆಗ್ಲಿಕ್ಕೆ ನಿಮಗೆ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಈಗಾಗಲೇ ನಿಮಗೆ 5 ಕೆಜಿ ಅಕ್ಕಿ ಕೊಡ್ತಾ ಇದ್ರು, 5 ಕೆಜಿ ಅಕ್ಕಿಯ ಬದಲಾಗಿ ಹಣವನ್ನ ಕೊಡ್ತಾ ಇದ್ರು. ಇನ್ನು ಆ ಒಂದು ಫೆಬ್ರವರಿ ಹೋದ ತಿಂಗಳಲ್ಲಿ ನಿಮಗೆ ಅಕ್ಕಿ ಸಿಕ್ಕಿರ್ಲಿಲ್ಲ, ಈ ಕಡೆ ಹಣನೂ ಕೂಡ ಸಿಕ್ಕಿರ್ಲಿಲ್ಲ. ಹೀಗಾಗಿ ಮಾರ್ಚ್ ತಿಂಗಳಲ್ಲಿ ಕೊಡ್ತಕ್ಕಂತಹ 10 ಕೆಜಿ ಅಕ್ಕಿ, ಅದೇ ರೀತಿಯಾಗಿ ಫೆಬ್ರವರಿ ಉಳಿದಂತಹ 5 ಕೆಜಿ ಅಕ್ಕಿ ಮಿಕ್ಸ್ ಮಾಡಿ ಟೋಟಲಿ ನಿಮಗೆ 15 ಕೆಜಿ ಅಕ್ಕಿ ಒಬ್ಬರಿಗೆ ಕೊಡ್ತಾ ಇದ್ದಾರೆ. ಇನ್ನು ಬಹಳಷ್ಟು ಜನರು ನನಗೆ 10 ಕೆಜಿ ಅಕ್ಕಿ ಮಾತ್ರ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ಗಳನ್ನ ಮಾಡಿದಿರಿ. ಸೊ ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ಅದಕ್ಕೆ ಸೊಲ್ಯೂಷನ್ ಕೂಡ ಕೊಟ್ಟಿದ್ದೀನಿ. ಏನು ಮಾಡಬೇಕು ನೀವು, ಏನು ಮಾಡಿದ್ರೆ ನಿಮಗೆ ಆ ಒಂದು ಅಕ್ಕಿಯನ್ನು ಕೊಡ್ತಾರೆ, ಅದನ್ನು ಈ ವಿಡಿಯೋದಲ್ಲಿ ಕೂಡ ನಾನು ಹೇಳ್ತೀನಿ. ಆದಷ್ಟು ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಡ್ತಾ ಇರ್ತೀವಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ರೇಷನ್ಸ್ ಕಾರ್ಡ್ಗಳು ನಿಮ್ಮ ಹತ್ರ ಇದ್ದಿದ್ದೇ ಆದರೆ ನಿಮಗೆ 15 ಕೆಜಿ ಈ ಒಂದು ಮಾರ್ಚ್ನಲ್ಲಿ ಸಿಗ್ತಾ ಇದೆ. ಯಾವ ಕಾರಣಕ್ಕಾಗಿ ಸಿಗ್ತಾ ಇದೆ ಅನ್ನುವಂಥದ್ದು ನಿಮಗೆ ಗೊತ್ತಿರುವಂತಹ ವಿಷಯ. ಸೊ ಈಗಾಗಲೇ ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡ್ಕೊಂಡಿದ್ರೆ ಗೊತ್ತಿರುತ್ತೆ. ಯಾಕಂದ್ರೆ ಫೆಬ್ರವರಿ ತಿಂಗಳಲ್ಲಿ 5 ಕೆಜಿ ಅಕ್ಕಿಯನ್ನ ನಿಮಗೆ ಕೊಟ್ಟಿಲ್ಲ, ಅಥವಾ 5 ಕೆಜಿ ಅಕ್ಕಿಯ ಬದಲಾಗಿ ಹಣ ಕೂಡ ಕೊಟ್ಟಿಲ್ಲ. ಯಾಕಂದ್ರೆ ಡಿಸಿಷನ್ ಪೆಂಡಿಂಗ್ ಉಳಿದಿತ್ತು. ನಾವು ಏನು ಕೊಡೋಣ, ಹಣನೇ ಕೊಡೋಣ ಅಥವಾ ಅಕ್ಕಿ ಟೋಟಲ್ ಆಗಿ 10 ಕೆಜಿ ಕೊಡೋಣ ಅನ್ನುವಂತಹ ನಿರ್ಧಾರ ಪೆಂಡಿಂಗ್ ಉಳಿದಿರುವಂತಹ ಕಾರಣಕ್ಕಾಗಿ ನಿಮಗೆ ಫೆಬ್ರವರಿ ತಿಂಗಳಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಆಗಿದ್ದಿಲ್ಲ. ಹೀಗಾಗಿ ನಾವು ಮಾರ್ಚ್ನಲ್ಲಿ 10 ಕೆಜಿ ಅಕ್ಕಿ ಕೊಡ್ತೇವಲ್ಲ, ಅದರ ಜೊತೆಗೆ ಫೆಬ್ರವರಿ 5 ಕೆಜಿ ಅಕ್ಕಿ ಕೂಡ ನಾವು ಹಾಕಿ ಕೊಡ್ತೇವೆ, ಸೇರಿಸಿ ಕೊಡ್ತೇವೆ ಅಂತ ಹೇಳ್ಬಿಟ್ಟು KH ಮುನಿಯಪ್ಪನವರು ಹೇಳಿದ್ರು. ಅದರ ತಕ್ಕಂತೆ ಅವರು ಕೊಟ್ಟಿದ್ದಾರೆ. ಆದರೆ ನ್ಯಾಯಬೆಲೆ ಅಂಗಡಿಯವರು ನಿಮಗೆ ಸರಿಯಾಗಿ ಆ 15 ಕೆಜಿ ಅಕ್ಕಿ ಕೊಡ್ತಾ ಇಲ್ಲ, ಬರೀ 10 ಕೆಜಿ ಅಕ್ಕಿ ಮಾತ್ರ ಕೊಡ್ತಾ ಇದ್ದಾರೆ. ನೀವು 10 ಕೆಜಿನಾದ್ರೂ ಸಿಗ್ತಲ್ಲ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ತೆಗೆದುಕೊಂಡು ಹೋಗಿದ್ರಿ. ಆ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ, ನಿಮ್ಮ ಹಕ್ಕಾಗಿರತ್ತೆ, ಸರ್ಕಾರ ನಿಮಗೋಸ್ಕರ ಕೊಡ್ತಾ ಇದೆ. ಆದ್ರೆ ರೇಷನ್ ಅಂಗಡಿಯವರು ಅದನ್ನ ಹೊಡ್ಕೊಂಡು ಹೋಗ್ತಾ ಇದ್ದಾರೆ, ಅದಕ್ಕೆ ನೀವು ಮಿಸ್ ಯೂಸ್ ಮಾಡ್ಕೊಳ್ತಾ ಇದ್ರೆ ಅದನ್ನ ನೀವು ಬಿಡಬೇಡಿ. ಈ ಒಂದು ವೇಳೆ ನಿಮಗೆ ಆ ರೀತಿ ಮಾಡ್ತಾ ಇದ್ರೆ ನೀವು ಒಂದು ಕೆಲಸ ಮಾಡ್ಕೊಳ್ಳಿ. ನಿಮ್ಮ ಒಂದು ಆಹಾರ ಇಲಾಖೆ ಇರತ್ತಲ್ಲ, ನಿಮ್ಮ ಒಂದು ತಾಲೂಕಿನಲ್ಲಿ ಅಥವಾ ನಿಮ್ಮ ಜಿಲ್ಲೆಯಲ್ಲಿ ಆ ಒಂದು ಆಹಾರ ಇಲಾಖೆಗೆ ಹೋಗಿ ಭೇಟಿ ಕೊಟ್ಟು ನಿಮ್ಮ ಒಂದು ಎಲ್ಲಿ ರೇಷನ್ನ ತೆಗೆದುಕೊಳ್ತೀರಿ ಅದರ ಬಗ್ಗೆ ನೀವು ಮಾಹಿತಿಯನ್ನ ಹೇಳ್ಬೋದು. ಏನಪ್ಪ ಈ ರೀತಿ ನಮಗೆ ಸರಿಯಾಗಿ ಅಕ್ಕಿಯನ್ನ ಕೊಡ್ತಾ ಇಲ್ಲ, ನಮಗೆ ಈ ರೀತಿ 15 ಕೆಜಿ ಅಕ್ಕಿ ಬರಬೇಕಾಗಿದೆ, ಆದರೆ 10 ಕೆಜಿ ಮಾತ್ರ ಕೊಡ್ತಾ ಇದ್ದಾರೆ ಅಂತ ನೀವು ಕೇಳಬೇಕು. ಇಲ್ಲಪ್ಪ ನಮ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ರೆ ನಿಮ್ಮ ಮೊಬೈಲ್ ಮುಖಾಂತರ ಒಂದು ಕರೆ ಮಾಡಿ ಹೇಳ್ಬೋದು. ಆ ಒಂದು ಕರೆ ನಂಬರು ನೀವು ರೇಷನ್ ಕಾರ್ಡ್ ಹೆಲ್ಪ್ಲೈನ್ ನಂಬರ್ ಅಂತ ಹೇಳ್ಬಿಟ್ಟು ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ ಸಿಗುತ್ತೆ. ಅಥವಾ ನಾನು ಕೂಡ ಈಗ ನಿಮಗೆ ಹೇಳ್ತೀನಿ ರಿಪೀಟ್ ಆಗಿ, 1800.
180 0150. ನೋಡಿ, ಇನ್ನೊಂದು ಸಾರಿ ಹೇಳ್ತೀನಿ, 1800 180 0150. ಇಷ್ಟು ನಿಮಗೆ ಈ ಒಂದು ನಂಬರ್ ಆಗಿರುತ್ತೆ. ಈ ಒಂದು ನಂಬರ್ಗೆ ನೀವು ಕರೆ ಮಾಡಿದ್ರೆ ಸಾಕು, ಅವರಿಗೆ ಈ ನಿಮ್ಮ ವಿಳಾಸವನ್ನು ಹೇಳಬೇಕು, ಯಾವ ರೇಷನ್ ಅಂಗಡಿ ಅನ್ನುವುದು ನೀವು ಹೇಳಬೇಕಾಗತ್ತೆ, ಯಾವ ನ್ಯಾಯಬೆಲೆ ಅಂಗಡಿ ಇದೆ, ನಿಮ್ಮ ಯಾವ ಏರಿಯಾದಲ್ಲಿದೆ, ಯಾವ ತಾಲೂಕು, ಯಾವ ಡಿಸ್ಟಿಕ್ಕು ಹೇಳಿದ್ರೆ ನೀವು ಅಲ್ಲಿರ್ತಕ್ಕಂತಹ ಆಹಾರ ಇಲಾಖೆಗೆ ಕರೆ ಮಾಡಿ ಹೇಳ್ತಾರೆ. ಅವರು ಆ ಒಂದು ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಕರೆ ಮಾಡಿ ಕಾನೂನು ಕ್ರಮವನ್ನು ಕೈಗೊಳ್ತಾರೆ, ಇಲ್ಲ ಸರಿಯಾಗಿ ಬುದ್ಧಿ ಕಲಿಸ್ತಾರೆ. ನಿಮಗೆ ಇನ್ನೊಂದು ಸಾರಿ ಆ ರೀತಿ ಮಾಡದ ಹಾಗೆ ಮಾಡ್ತಾರೆ. ಯಾಕಂದರೆ ಬಹಳಷ್ಟು ಕಡೆ ಈ ರೀತಿ ನಡೀತಾ ಇರ್ತದೆ, ಕಿರುಕುಳ ಕೊಡ್ತಾ ಇರ್ತಾರೆ, ಸರಿಯಾಗಿ ಅಕ್ಕಿ ಕೊಡ್ತಾ ಇರೋದಿಲ್ಲ, ಇಂದು ಬನ್ನಿ ನಾಳೆ ಬನ್ನಿ ಅಂತಿರ್ತಾರೆ. ಈ ರೀತಿ ಬಹಳಷ್ಟು ಕಡೆ ಪ್ರಕರಣಗಳು ಆಗ್ತಿರ್ತವೆ. ಅದಕ್ಕೋಸ್ಕರ ನಾನು ಈ ನಂಬರನ್ನು ಕೊಟ್ಟಿದ್ದೀನಿ. ಆ ನಂಬರ್ಗೆ ಕರೆ ಮಾಡಿ ಹೇಳಿ, ಇದು ಸರ್ಕಾರದ ಹೆಲ್ಪ್ಲೈನ್ ನಂಬರ್ ಆಗಿರುತ್ತೆ, ಆಹಾರ ಇಲಾಖೆ ಅಫಿಷಿಯಲ್ ಹೆಲ್ಪ್ಲೈನ್ ನಂಬರ್ ಆಗಿರುತ್ತೆ. ಅದಕ್ಕೆ ಕರೆ ಮಾಡಿ ನೀವು ಹೇಳ್ಬೋದು. ಇನ್ನು OTP ಗಿಟಿಪಿ ಇದೇನು ಹೇಳ್ಬೇಡ್ರಪ್ಪ ಮತ್ತೆ, ಯಾಕಂದರೆ ಇದರಿಂದ ನಿಮ್ಗೆ ಗೊತ್ತಿದೆ, ಏನು ನಾನು ಹೇಳುವಂಥ ಅವಶ್ಯಕತೆ ಇಲ್ಲ. ಆದರೆ ಅದಕ್ಕೆ ಸಂಬಂಧನೇ ಇರೋದಿಲ್ಲ. OTP ಗಿಟಿಪಿ ಇದೇನು ಕೂಡ ಹೇಳಬೇಡಿ, ಬೇರೆ ಬೇರೆ ನಂಬರ್ ಕರೆ ಮಾಡಿ, ಮತ್ತು ಸೈಬರ್ ಕ್ರೈಮ್ ಆಗಿರ್ತವೆ ಅವು. ಇನ್ನು ನೀವು ಬರೀ ಇನ್ಫಾರ್ಮೇಷನ್ ಮಾತ್ರ ಕೊಡಬೇಕು, ಈ ರೀತಿ ಆಗ್ತಾ ಇದೆ, ಅದನ್ನು ಸರಿಪಡಿಸಿ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಸಾಕು, ಅದನ್ನು ಸರಿಪಡಿಸಿಕೊಡ್ತಾರೆ. ಇನ್ನು ಈ ಒಂದು ರೇಷನ್ ಕಾರ್ಡಿಂದ ಭರ್ಜರಿ ಗುಡ್ ನ್ಯೂಸ್, ನಿಮಗೆ ಮುಂದಿನ ತಿಂಗಳು ಹಿಡ್ಕೊಂಡು ಪ್ರತಿ ತಿಂಗಳು ಕೂಡ ಮಿಸ್ ಮಾಡದೆ 10 ಕೆಜಿ ಅಕ್ಕಿ ನ್ಯಾಯಬೆಲೆ ಅಂಗಡಿ ಮುಖಾಂತರ ಸಿಗ್ತಾ ಇರತ್ತೆ. ಅಲ್ಲಿಂದ ಪ್ರತಿ ತಿಂಗಳು ಕೂಡ ನೀವು ಮಿಸ್ ಮಾಡದೆ 10 ಕೆಜಿ ಅಕ್ಕಿಯನ್ನು ಪಡ್ಕೊಳ್ಬೋದು. ಇನ್ನು eKYC ಯಾರ್ಯಾರು ಮಾಡಿಸ್ಕೊಂಡಿಲ್ಲ ಅದನ್ನು ಮುಂದೂಡಲಾಗಿದೆ. ಈಗಾಗಲೇ ಫೆಬ್ರವರಿಯಲ್ಲಿನೇ ಎಂಡ್ ಆಗಲಾಗ್ತಿದ್ದು, ಇನ್ನು ಮಾರ್ಚ್ 31ರವರೆಗೂ ಕೂಡ ಮುಂದೂಡಿದ್ದಾರೆ. eKYC ಯಾರ್ಯಾರು ಮಾಡಿಸ್ಕೊಂಡಿಲ್ಲ ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ, ಮುಂದೂಡಿಸಿ. ಒಂದು ವೇಳೆ eKYC ಇಲ್ಲಿ ಕೂಡ ಮಾಡಿಸ್ಲಿಲ್ಲಪ್ಪ ಅಂದರೆ, ಅದನ್ನು ಬಂದ್ ಮಾಡಿದ್ರಂದ್ರೆ ನಿಮಗೆ ಸಿಗ್ತಕ್ಕಂತಹ ಯಾವ ಯೋಜನೆಗಳು ಕೊಡೋದಿಲ್ಲ. ಕೊನೆಯದಾಗಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ. ಅದರಲ್ಲಿ ಮುಖ್ಯಸ್ಥೆ eKYC ಆಗಿರಲಿಲ್ಲಪ್ಪ ಅಂದರೆ ರೇಷನ್ ಕಾರ್ಡ್ ಆಟೋಮೆಟಿಕ್ ಆಗಿ ಬಂದ್ ಆಗುತ್ತೆ. ನಿಮ್ಮ ಮುಖ್ಯಸ್ಥೆದಷ್ಟೇ ಅಲ್ಲ, ಪ್ರತಿಯೊಬ್ಬ ಮನೆಯಲ್ಲಿ ಇರ್ತಕ್ಕಂತಹ ಸದಸ್ಯನದು ಕೂಡ eKYC ಮಾಡಿಸ್ಬೇಕು. ಪ್ರತಿಯೊಬ್ಬರು ಕೂಡ eKYC ಮಾಡಿಸ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ eKYC ಮಾಡಿಸ್ಕೊಂಡ್ರೆ ನಿಮಗೆ ಈ ಒಂದು ರೇಷನ್ ಹಣ ಕೂಡ ಸಿಗತ್ತೆ. ರೇಷನ್ ಅಕ್ಕಿ ಕೊಡ್ತಾ ಇದ್ರೆ ಅಕ್ಕಿ ಸಿಗತ್ತೆ, ಅಥವಾ ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳು ಕೂಡ ಸಿಗತ್ತೆ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ರೇಷನ್ ಕಾರ್ಡ್ಗಳ ಬಗ್ಗೆ ಸಂಬಂಧಪಟ್ಟಂತಹ ಮಾಹಿತಿ ಇತ್ತು, ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.